ಹೆಮ್ಮೆಯ ಪುತ್ರ, ಪ್ರೈಡ್ ಆಫ್ ಮೈಸೂರು ಅನ್ನುವಂತ ಪದವನ್ನ ಉಪಯೋಗಿಸೋಕೆ ಅವಕಾಶ ಇರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ. ಸ್ವತಂತ್ರ ನಂತರದ ಡೆವಲಪ್ಮೆಂಟ್ಗಳು ಈ ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ದೇಶದ ಉದ್ದಗಲಕ್ಕೂ ನಡೆದಿದೆ. ಆ ಉದ್ದಗಲಕ್ಕೂ ನಡೆದಿರ್ತಕ್ಕಂಥ ಅಭಿವೃದ್ಧಿಯಲ್ಲಿ ಮೈಸೂರಿನ ಬಹುದೊಡ್ಡ ಅಭಿವೃದ್ಧಿಯ ಪಾತ್ರಕ್ಕೆ ಜವಾಬ್ದಾರಿ ಹೊತ್ತು ಅದನ್ನ ಮುಂದುವರಿಸಿದಂತವರು ಮಾನ್ಯ ಸಿದ್ದರಾಮಯ್ಯನವರು. ನಾವು ಒಂದು ಕಾಲದಲ್ಲಿ ವರ್ಣಾಚರಣ ಆಗದೇ ಇಲ್ಲ ಅನ್ನುವಂಥ ಸ್ಥಿತಿ ನಿರ ನಿರ್ಣಯ ಆಗಿದ್ದಂತ ಸ್ಥಿತಿಯಲ್ಲೂ ಕೂಡ ಅದನ್ನ ಮೈಸೂರು ಜಿಲ್ಲೆ, ಮೈಸೂರು ದೃಷ್ಟಿಕೋನದಿಂದ ಅದನ್ನ ಒಂದು ಹಠದ ತಪಸ್ಸಿಯ ರೀತಿಯಲ್ಲಿ ತಂದಂತವರು ಸನ್ಮಾನ್ಯ ಸಿದ್ದರಾಮಯ್ಯವರು. ಇವತ್ತು ನಮ್ಮ ಪಕ್ಷದ ನಾಯಕರುಗಳು ಈಗಾಗಲೇ ತಿಳಿಸಿದ್ದಾರೆ, ನಾವು ಗೆಜೆಟ್ ಅಫಿಷಿಯಲ್ ಆಗಿ ಅದಕ್ಕೆ ನಿರ್ಣಯ ಆಗಿದ್ರೆ ಸಿದ್ದರಾಮಯ್ಯವರೇ ಒಪ್ಪಲ್ಲ ಅನ್ನುವಂಥ ಸೂಕ್ಷ್ಮತೆಯನ್ನ ಹೇಳಿದ್ದಾರೆ. ಅಂದ್ರೆ ಅವರು ಎಷ್ಟು ಸೂಕ್ಷ್ಮ ಗ್ರಹಿಗಳು ಅನ್ನೋದನ್ನು ಕೂಡ ತಿಳಿಸಿದ್ದಾರೆ. ಅದರ ನಡುವೆ ನಮ್ಮೂರಿನ ಜನ ಯಾವತ್ತು ಏನಂತಂದ್ರೆ, ನಮ್ಮೂರಲ್ಲಿ ಯಾವ್ಯಾವ ಸಣ್ಣ ಬಹುಮಾನ ಯಾರು ತಗೊಂಡ್ರೆ, ಯಾವ್ದಾದ್ರು ಒಂದು ಸ್ಪೋರ್ಟ್ಸ್ ಗೆದ್ರೆ ನಾವು ಹೆಮ್ಮೆಯಿಂದ ಊರನ್ನ ಅವ್ರಿಗೆ ಸ್ವೀಕರಿಸ್ತೀವಿ, ಅದಕ್ಕೊಂದು ನಾಗರಿಕ ಸನ್ಮಾನವನ್ನ ಮಾಡ್ತೀವಿ. ನಮ್ಮೂರಿನವರು ಎರಡನೇ ಬಾರಿ ಮುಖ್ಯಮಂತ್ರಿ, ಬರೀ ಮುಖ್ಯಮಂತ್ರಿಗಳ ಅಷ್ಟೇ ಉಳ್ಕೊಳ್ಳಿಲ್ಲ, ಈ ಊರಿನ ಕಾಳಜಿ ದೃಷ್ಟಿಯಿಂದ ಸಾವಿರಾರು ಕೋಟಿ ರೂಪಾಯಿ ಯೋಜನೆಗಳ ಮುಖಾಂತರ ಮೂಲಭೂತ ಸೌಕರ್ಯಗಳನ್ನು ಇಷ್ಟು ನಿರ್ಮಾಣ ಮಾಡಿರ್ತಕ್ಕಂಥ ವ್ಯಕ್ತಿಯ ಹೆಸರಿನಲ್ಲಿ ಯಾವುದೇ ಗೆಜೆಟ್ ಪ್ರಕಾರ ಅಫಿಷಿಯಲ್ ಆಗಿ ಕಾನೂನು ಪ್ರಕಾರ ಆಗಿಲ್ಲದಿದ್ದಲ್ಲಿ ಇರುವಂತಹ ಮಾತಾಡೂ ಕೂಡ ಇವತ್ತು ಕ್ಷುಲ್ಲಕವಾಗಿ ಅದನ್ನು ವಿವಾದ ಮಾಡಬೇಕು ಅಂತ ದೃಷ್ಟಿಯಲ್ಲಿ ವಿರೋಧ ಪಕ್ಷಗಳು ಮತ್ತು ಕೆಲವು ವ್ಯಕ್ತಿಗಳು ಮಾಡ್ತಿರ್ತಕ್ಕಂಥ ಘಟನೆ ನಮಗೆ ನೋವು ಮಾಡಿದ್ರೆ ಮಾನ್ಯ ಸಿದ್ದರಾಮಯ್ಯ ನೋವು ಮಾಡಿರ್ಬೇಕು ಅನ್ನೋದು ಕೂಡ ನಾವೆಲ್ಲರೂ ಊಹಿಸಬೇಕಾಗಿದೆ. ನಮಗೆ ನಮ್ಮೂರ ಬಗ್ಗೆ, ನಮ್ಮ ನಾಯಕನ ಬಗ್ಗೆ, ನಮ್ಮ ಆಡಳಿತ ಮಾಡುವ ಬಗ್ಗೆ ಹೆಮ್ಮೆ ಇರಬೇಕಾಗುತ್ತೆ. ಅದರಲ್ಲಿ ಪಕ್ಷವನ್ನು ನೋಡಬೇಕಾದ ಅವಶ್ಯಕತೆ ಇರೋದಿಲ್ಲ. ಇವತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈ ರೀತಿ ಆದಾಗ ಇಲ್ಲಿ ಅಲ್ಲೆಲ್ಲೂ ಈ ರೀತಿ ಆಗಿದ್ದು ನಾವು ನೋಡ್ಲಿಲ್ಲ. ಅಲ್ಲೆಲ್ಲ ಹೆಮ್ಮೆಯಿಂದ ನಮ್ಮೂರವರು, ನಮ್ಮ ಜಿಲ್ಲೆಯವರು ಹಿಂಗ್ ಮಾಡಿದ್ರು ಅಂತ ಸರ್ವ ಪಕ್ಷಗಳು ಹೇಳ್ಕೊಂಡಿದ್ದಾರೆ. ಆದ್ರೆ ಇವತ್ತು ಆ ಒಂದು ಮಾನಸಿಕತೆಯಿಂದ ಈಚೆ ಬಂದಿರತಕ್ಕಂತ ನೋವಿನ ಸನ್ನಿವೇಶದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಮಾನ್ಯ ಕಮಿಷನರ್ನ ಅದನ್ನ ಅಫಿಷಿಯಲ್ ಅಧಿಕೃತವಾಗಿ ಏನಿದೆ ಅನ್ನೋದನ್ನ ಸ್ಪಷ್ಟಪಡಿಸಿ, ಆ ರೀತಿ ಇದ್ರೆ ನಾವು ಅದಕ್ಕೆ ನಾವು ಒಪ್ಪಲ್ಲ, ಸಿದ್ದರಾಮಯ್ಯ ಸಾಹೇಬರು ಒಪ್ಪಲ್ಲ ಅಂತ ಹೇಳಿದ ಮೇಲೂ ಕೂಡ ಈ ರೀತಿಯಾದಂತಹ ಶುದ್ಧ ಮನಸ್ಥಿತಿಯಿಂದ ಮನಸ್ಸಿನಲ್ಲಿ ಕೆಲವು ವ್ಯಾಧಿಗಳಿಟ್ಕೊಂಡು ಅದು ವಿರೋಧ ಮಾಡಕ್ಕೆ ಮಾಡುವಂತ ಮನಸ್ಥಿತಿಯಿಂದ ಈಚೆ ಬರಬೇಕು. ಇದನ್ನ ವಿವಾದವನ್ನ ಬೆಳೆಸುವಂತ ದಿಕ್ಕಲ್ಲಿ ಯಾರು ಹೋಗ್ಬಾರ್ದು ಅನ್ನುವಂತ ವಿಚಾರವನ್ನ ಒಂದ್ ಕಡೆ ಹೇಳ್ತಾ, ಈಗಾಗಲೇ ಹನ್ನೆರಡು ಆಸ್ಪತ್ರೆಗಳು ನಿರ್ಮಾಣ ಮತ್ತೆ ಏನೇನು ಅಂತ ಹೇಳ್ತಾ ಹೋದ್ರೆ ಮತ್ತೆ ರಿಪೀಟೆಡ್ ಆಗಿ ಅದೇ ಆಗುತ್ತೆ. ಅದ್ರ ಜೊತೆಗೆ ನಾನು ಒಂದಷ್ಟು ಮೈಸೂರು ನಮ್ಮ ಕೆ ಆರ್ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಒಂದಷ್ಟು ತಿಳಿಸುವಂತ ಈ ಪ್ರಯತ್ನದಲ್ಲಿದ್ದೀನಿ. ಈಗಾಗಲೇ ಕಾರ್ಪೊರೇಷನ್ ಅಲ್ಲಿ ಅರವತ್ತೈದನೇ ವಾರ್ಡ್ಗೆ ಸುಮಾರು ಹದಿನೇಳು ಹದಿನೆಂಟು ಖಾಸಗಿ ಬಡಾವಣೆಗಳು ಸೇರ್ಪಡೆಯಾಗಿ ಅಲ್ಲಿ ಕಾರ್ಪೊರೇಟರ್ ಮೂರು ಸಾರಿಯಿಂದ.
ಎಲೆಕ್ಟ್ ಆಗಿದ್ರು ಕೂಡ ಅದನ್ನ ಸೇರ್ಪಡೆ ಮಾಡುವಂತ ಈ ಹಂತದಲ್ಲಿ ಶ್ರೀರಾಮಪುರ ಪಟ್ಟಣ ಪಂಚಾಯತ್ಗೆ ಸೇರ್ಬೇಕು ಅನ್ನುವಂಥದ್ದು ವಿಚಾರ ಗೊಂದಲ ಉಂಟಾಗಿದೆ. ಅಲ್ಲಿ ಮೂರು ಸತಿ ಕಾರ್ಪೊರೇಟರ್ ಪ್ರತಿನಿಧಿಸಿ ಅಲ್ಲಿ ವಾಟರ್ ಸಪ್ಲೈ ಇರ್ಬೋದು, ಕಸ ಕ್ಲೀನಿಂಗ್ ಇರ್ಬೋದು, ಇವೆಲ್ಲವನ್ನ ಪ್ರೀತಿ ಲೇಔಟ್ ಇರ್ಬೋದು, ಅಲ್ಲಿ ಮುನೀಶ್ವರ ಮುನಿಭೈರಪ್ಪ ಬಡಾವಣೆ ಇರ್ಬೋದು, ಗಂಗಾನಗರ ಇರ್ಬೋದು, ಹಂಸ ಬಡಾವಣೆ ಇರ್ಬೋದು, ಆ, ಅದೇ ರೀತಿ Pushpananda layout, M D C C layout, Sudhindra layout, Annapurna layout, Kabini layout, Bhavya Bharat layout, ಆ ಹಾಗೆ ಇನ್ನೂ ಹಲವು ಲೇಔಟ್ಗಳು ಈಗಾಗಲೇ ಮೂರು ಸಾರಿ ನಗರ ಪಾಲಿಕೆಗೆ ಅವರು ನಗರಸಭಾ ಸದಸ್ಯರನ್ನು ಆಯ್ಕೆ ಮಾಡಿದಂತದ್ದನ್ನು ಕೂಡ ಇವತ್ತೆಲ್ಲೋ ಅದು ವರ್ಗಾವಣೆ ಮಾಡುವ ವಿಚಾರ ಬಂದಾಗ ಆ ಶ್ರೀರಾಮಪುರ ಪಂಚಾಯತಿಗೆ ಹೋಗ್ಬೇಕು ಅಂತಿದ್ರೆ ಕಾರ್ಪೊರೇಷನ್ ವತಿಯಿಂದಲೇ ಒಂದು ಅಫಿಡವಿಟ್ ಅನ್ನ ಕೋರ್ಟ್ಗೆ ಹಾಕಬೇಕು ಅನ್ನೋದು ಕೂಡ ನಾವು ಒಟ್ಟು ಹೇಳ್ತಾ, ಯಾಕೆಂದ್ರೆ ಓಟ್ ಹಾಕ್ತಾ ಇದ್ದಾರೆ, ಕಾರ್ಪೊರೇಷನ್ ಓಟ್ ಹಾಕ್ತಾರೆ, ಅವ್ರು ಎಂ ಎಲ್ ಎ ಇಲ್ಲಿಗೆ ಓಟ್ ಹಾಕ್ತಿದ್ದಾರೆ ಅಂದ್ರೆ ಅದು ಪಂಚಾಯತಿಗೆ ಹೋಗುವಂತ ಅವಕಾಶ ಬರೋದಿಲ್ಲ ಅನ್ನುವಂತ ಮಾತು ಹೇಳ್ತಾ, ಇನ್ನೊಂದು ವಿಚಾರವನ್ನ ಮಾನ್ಯ ಆ ಲಕ್ಷ್ಮಣ್ ಸಾಹೇಬರು ಹೇಳುವಾಗ ಹೇಳ್ತಾ ಇದ್ರು, ಏನೇ ಯೋಜನೆ ಆಗುತ್ತೋ ಆ ಯೋಜನೆಯ ಅನ್ನ ಪ್ರಕಟಣೆ ಮಾಡಿ ಯಾರ್ಯಾರು ಎಷ್ಟೆಷ್ಟು ಶೇರ್ ಇದೆ ಅನ್ನೋದು ಕೂಡ ಹಾಕ್ಬೇಕು ಅಂತ ಹೇಳ್ತಾ ಇದ್ರು. ಆ ನನಗೆ ಯಾಕೆ ಈ ಮಾತನ್ನ ಈ ಸನ್ನಿವೇಶದಲ್ಲಿ ಹೇಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂದ್ರೆ, ನೋಡಿ, ಇತ್ತೀಚೆಗೆ ಆ ಜಲ್ ಜೀವನ್ ಮಿಷನ್ ಪ್ರಾರಂಭ ಆದ ನಂತರ ದೇಶದ ಉದ್ದಗಲದಲ್ಲಿ ಇದ್ರ ಕೆಲಸಗಳು ನಡೀತಾ ಇದೆ. ನಮ್ಗೆಲ್ಲರೂ ಗೊತ್ತಿದೆ, ನ್ಯಾಷನಲ್ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಒಬ್ಬ ವ್ಯಕ್ತಿಗೆ ಒಂದು ದಿನಕ್ಕೆ ನೂರ ಮೂವತ್ತೈದು ಲೀಟರ್ ಕೊಡಬೇಕಾದಂತ ಜವಾಬ್ದಾರಿ ಆಡಳಿತ ವ್ಯವಸ್ಥೆಗಳಲ್ಲಿ ಇದೆ. ಆದ್ರೆ ಅದನ್ನ ಎಲ್ಲರಿಗೂ ತಲುಪಿಸ್ಬೇಕು ಅಂತ ಒಂದೇ ಒಂದು ದೃಷ್ಟಿಯಿಂದ, ನಾವು ಮಾಡಿದ್ವಿ, ನಾವು ಯೋಜನೆ ಶುರು ಮಾಡಿದ್ವಿ ಅಂತ ಒಂದೇ ಒಂದು ದೃಷ್ಟಿಯಿಂದ ಅದನ್ನ ಎಂಬತ್ತೈದು ಲೀಟರ್ ಪರ್ ಹೆಡ್ ಅಂತ ತೀರ್ಮಾನ ಮಾಡಿದ್ರು, ಅದು ಐವತ್ತೈದು ಲೀಟರ್ ಇಳಿಸಿದ್ರು. ಅದಕ್ಕೆ ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡ್ತಾರೆ. ಸೋಮಶೇಖರ್ ಅವರು ಹೇಳ್ತಾ ಇದ್ರು, ಒಂದ್ಸತಿ ರೋಡ್ ಆಗುತ್ತೆ ಪುನಃ ಕೀಳ್ತೀರಿ, ಒಂದ್ಸತಿ ರೋಡ್ ಆಗುತ್ತೆ ಕೀಳ್ತೀರಿ. ಅಂದ್ರೆ ಐವತ್ತೈದು ಲೀಟರ್ ಅಂದ್ರೆ ಒಬ್ಬ ಮನುಷ್ಯನ ರಿಕ್ವೈರ್ಮೆಂಟ್ ನಲವತ್ತು ಪರ್ಸೆಂಟ್ ಮಾತ್ರ. ಸೊ ಒಂದ್ ಕಡೆ ಡೆನ್ಸಿಟಿ ಆಫ್ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ, ಹೆಚ್ಚೆಚ್ಚು ಮನೆಗಳು ನಿರ್ಮಾಣ ಆಗ್ತಿವೆ. ಇನ್ ಹತ್ತು ವರ್ಷಕ್ಕೆ ಪುನಃ ಆ ಲೈನ್ ಕಿತ್ತು ಇನ್ನೊಂದು ದೊಡ್ಡ ಲೈನ್ ಹಾಕು, ಬರೀ ಇದೇ ಕೆಲಸಗಳನ್ನ ಮೇಲಿಂದ ಮೇಲೆ ಮಾಡುವಂತ ವ್ಯವಸ್ಥೆಗಳಾಗ್ತಿದ್ರೆ, ಜೊತೆಗೆ ಎಲ್ರಿಗೂ ಏನ್ ಬಿಂಬಿಸ್ತಾ ಇದ್ದಾರೆ, ಜಲ್ ಜೀವನ್ ಮಿಷನ್ ಕೇಂದ್ರ ಸರ್ಕಾರದ ಯೋಜನೆ, ಅವ್ರ ಪಾತ್ರ ಎಷ್ಟು, ಅವ್ರದ್ದು ಅವ್ರ ನಲವತ್ತು ಪರ್ಸೆಂಟ್, ರಾಜ್ಯ ಸರ್ಕಾರ ನಲವತ್ತು, ಸ್ಥಳೀಯ ಆಡಳಿತದ ಇಪ್ಪತ್ತು, ನಲವತ್ತು ಪರ್ಸೆಂಟ್ ಅಂದ್ರೆ ನಾವು ಇಂಪ್ಲಿಮೆಂಟ್ ಮಾಡ್ತಿದ್ರೆ ರಿಕ್ವೈರ್ಮೆಂಟ್ ನಲವತ್ತು ಪರ್ಸೆಂಟ್, ಅದು ನಲವತ್ತು ಪರ್ಸೆಂಟ್ ಅಂತಂದ್ರೆ ಎಂಟು ಪರ್ಸೆಂಟ್ ಮಾತ್ರ. ಸೊ ಅಂದ್ರೆ ಈ ಸರ್ಕಾರದ ಯಾವುದೇ ಯೋಜನೆಗಳನ್ನ ನೀವು ಬೋರ್ಡ್ ಹಾಕಿ ಈ ಯೋಜನೆ ನಡೀತಾ ಇದೆ, ಕೇಂದ್ರ ಸರ್ಕಾರ ಪಾಲಿಷ್ಟು, ರಾಜ್ಯ ಸರ್ಕಾರ ಪಾಲಿಷ್ಟು, ಸ್ಥಳೀಯ ಆಡಳಿತದಿಷ್ಟು ಅನ್ನೋದನ್ನ ಗಮನ ಕೊಟ್ಟಾಗ ಸಾರ್ವಜನಿಕರಿಗೆ ಮನವರಿಕೆ ಆಗುತ್ತೆ. ಯಾವುದೋ ವಿಚಾರಗಳನ್ನು ಇಟ್ಕೊಂಡು ಹೆಜ್ಜೆ ಹಾಕ್ತಾದ್ರು ಕೂಡ ಪರಿಪೂರ್ಣವಾಗಿ ಅದಕ್ಕೆ ಬೇಕಾದಂತದ್ದು ಮಾಡದೆ ಸಾಂದರ್ಭಿಕವಾಗಿ ಬೇಕಾದಂತ ರಿಕ್ವೈರ್ಮೆಂಟ್ ಫುಲ್ ಮಾಡಿ ಫುಲ್ಫಿಲ್ ಮಾಡಿ ಅದರಿಂದ ನಾವೇ ಯೋಜನೆ ತಂದ್ವಿ ಅನ್ನುವಂತ ಬಿಂಬಿಸುವಂತ ಪ್ರಯತ್ನ ದೇಶದ ಉದ್ದಗಲದಲ್ಲಿ ಏನ್ ನಡೀತಿದೆಯೋ ಅದಕ್ಕೆ ಬೆಳಕು ಚೆಲ್ಲಬೇಕು ಅನ್ನೋದು ಹೇಳ್ತಾ, ಆ ನಾವೆಲ್ಲರೂ ಕೂಡ ಮುಕ್ತ ಮನಸ್ಸಿನಿಂದ ಅತ್ಯಂತ ನಾವು ಈಗಾಗಲೇ ಗೆಜೆಟ್ ಇಲ್ಲೇ ಹೋದ್ರೆ ಅನ್ನುವಂತ ಮಾತು ಈಗಾಗಲೇ ಹೇಳಿದ್ರಿಂದ ಮಾನ್ಯ ಸಿದ್ದರಾಮಯ್ಯ ಅವರ ಹೆಸರು ಸೂಕ್ತವಾಗಿ ಇರುವುದು ಅನ್ನೋದು ಕೂಡ ಎಲ್ಲರೂ ಒಂದು ಒಮ್ಮತದ ಅಭಿಪ್ರಾಯ ಬರುವಂತದ್ದು, ಒಂದು ಪೌರ ಸನ್ಮಾನ ಆಗಿ ರಸ್ತೆಗೆ ಹೆಸರಿಟ್ಟು ಅದು ನಡೆಸುವಂತ ದಿನ ಬರಲಿ ಅಂತ ನಾನು ಕೋರ್ತಾ ಇದ್ದೀನಿ.